ಜೀವನ ಸಂಗಾತಿ ಅಧ್ಯಾಯ ಅರವತ್ತ್ಮೂರು. ಯಾವತ್ತೂ ಅಡುಗೆ ಮನೆಗೆ ಕಾಲಿಡದ ಅನನ್ಯಾಳಿಗೆ ಕಾಫಿ ಮಾಡು ಅನ್ನೋದೇ ಕಲ್ಲಿನ ಕಡಲೆ ಆಗಿತ್ತು. ಸರ್, ನಂಗೆ ಕಾಫಿ ಮಾಡೋಕ್ಕೆ ಬರಲ್ಲ ಅಂತ ಹಿಂಜರಿಯುತ್ತಲೇ ಭಯದಿಂದಲೇ ಹೇಳಿದ್ಲು ಅನನ್ಯ. ಅವಳಿಗೆ ಬಿಸಿ ನೀರು ಕಾಯಿಸೋಕೆ ಬರೋದಿಲ್ಲ ಅಂತ ತಿಳಿದಿದ್ದ ಅಥರ್ವ ಸಮಾಧಾನವಾಗಿಯೇ ನಾನು ಹೇಳ್ಕೊಡ್ತೀನಿ ಬಾ ಅಂತ ಕರ್ಕೊಂಡು ಅಡುಗೆ ಮನೆಗೆ ಹೋದ. ನೋಡು, ಫ್ರಿಜ್ನಲ್ಲಿ ಹಾಲಿದೆ, ಅದನ್ನು ತಗೊಂಡ್ ಬಾ ಅಂತ ಹೇಳಿದಾಗ ತಲೆ ಆಡಿಸಿ ಫ್ರಿಜ್ನಲ್ಲಿದ್ದ ಹಾಲಿನ ಪ್ಯಾಕೆಟ್ ತಗೊಂಡು ಬಂದ್ಲು. ಆ ಪಾತ್ರೆ ತಗೋ ಅಂತ ಹೇಳ್ದ. ತಂದು ಅವನ ಮುಂದೆ ಇಟ್ಲು. ಅಲ್ಲಿ ಕತ್ರಿ ಇದೆ ತಗೋ ಅಂತ ಹೇಳಿ ಹಾಲನ್ನು ಈ ರೀತಿ ಕಟ್ ಮಾಡಿ ಈ ರೀತಿ ಪಾತ್ರೆಗೆ ಹಾಕಬೇಕು ಅಂತ ಒಮ್ಮೆ ತೋರಿಸ್ಕೊಟ್ಟ. ಸದ್ಯಕ್ಕೆ ಇನ್ಸ್ಟೆಂಟ್ ಕಾಫಿ ಪೌಡರ್ ಯೂಸ್ ಮಾಡಿ ಕಾಫಿ ಮಾಡಿ ಕುಡಿಯೋಣ, ನಾಳೆ ನಿಮಗೆ ಫಿಲ್ಟರ್ ಕಾಫಿ ಮಾಡೋದು ಹೇಳ್ಕೊಡ್ತೀನಿ ಅಂತ ಅಂದೋನು ಒಂದು ಲೋಟವನ್ನು ತಗೊಂಡು ಇಬ್ಬರ ಅಳತೆಗೆ ಎರಡು ಅರ್ಧ ಸ್ಪೂನ್ ಸಕ್ಕರೆ ಹಾಕಿ ಎರಡು ಪ್ಯಾಕ್ ನೆಸ್ಕೆಫೆ ಕಾಫಿ ಪೌಡರ್ ಹಾಕ್ದ. ಸರಿಯಾಗಿ ನೋಡ್ಕೋ, ಇದೇ ಕಪ್ಪಿಗೆ ಎರಡು ಅರ್ಧ ಸ್ಪೂನ್ ಸಕ್ಕರೆ ಮತ್ತು ಎರಡೆರಡು ರೂಪಾಯಿದು ಎರಡು ಪ್ಯಾಕೆಟ್ ಚಿಕ್ಕ ನೆಸ್ಕೆಫೆ ಹಾಕಬೇಕು, ಗೊತ್ತಾಯ್ತಾ? ಹಾಲು ಬಿಸಿ ಆದಮೇಲೆ ಇದಕ್ಕೆ ಹಾಕಿ ಎರಡು ಮೂರು ಸಾರ್ತಿ ಎತ್ತಾಡಿಸಿ ಸಕ್ಕರೆ ಕರಗಿದ ನಂತರ ಎರಡೂ ಲೋಟಕ್ಕೆ ಹಾಕಬೇಕು ಅಂತ ಸಮಾಧಾನವಾಗಿ ಹೇಳ್ಕೊಟ್ಟ. ಆರುಷಿ ಮತ್ತು ಅಲೋಕ್ ಕಾರಲ್ಲಿ ಹೊರಟರು. ಇಬ್ಬರು ಕಂಪನಿ ಕಡೆಗೆ ಹೋಗ್ತಾಯಿದ್ರು. ಕಾರಲ್ಲಿದ್ದ ಆರುಷಿ ಅಲೋಕ್ನನ್ನ ಒಮ್ಮೆ ನೋಡ್ದೋಳು, ಸರ್, ನಮ್ಮಿಬ್ಬರಿಗೂ ಮದುವೆ ಆಗಿದೆ ಅಂತ ಯಾರಿಗೂ ತಿಳಿದಿಲ್ಲ, ಸದ್ಯಕ್ಕೆ ಈ ವಿಷಯ ಆಫೀಸಲ್ಲಿ ಗೌಪ್ಯವಾಗಿಡೋದೇ ಒಳ್ಳೆಯದು ಅಂತ ನಾನು ಮೊದಲೇ ಹೇಳಿದ್ದೀನಿ, ನೀವು ಕೂಡ ಅದನ್ನು ಮರ್ತಿಲ್ಲ ಅಂತ ಭಾವಿಸ್ತೀನಿ ಅಂತಂದ್ಲು. ನನಗೂ ನೆನಪಿದೆ ಆರುಷಿ, ನಿನ್ನ ಫ್ರೀಡಮ್ಗೆ ನಾನು ಎಂದಿಗೂ ಅಡ್ಡ ಬಂದಿಲ್ಲ, ಹಾಗೆ ಬರೋದೂ ಇಲ್ಲ ಅಂತ ಹೇಳಿದವನ ಗಮನ ರಸ್ತೆ ಮೇಲೆ ಇತ್ತು. Thanks sir ಅಂತ ಹೇಳಿದ್ಲು ಆರುಷಿ. ಅವಳ ಮಾತಿಗೆ ಸಣ್ಣ ನಗುವೇ ಅವನ ಉತ್ತರ. ಇನ್ನೇನು ಆಫೀಸ್ ತಲುಪೋಕೆ ಐದು ನಿಮಿಷ ಬಾಕಿ ಇರೋವಾಗ, ಸರ್ ಕಾರ್ ನಿಲ್ಲಿಸಿ ಅಂತ ಕೇಳಿದ್ಲು ಆರುಷಿ. ಯಾಕೆ ಆರುಷಿ, ಏನಾಯಿತು ಅಂತ ಕೇಳ್ದ ಅಲೋಕ್. ಸರ್, ನಾವಿಬ್ಬರು ಜೊತೆಯಾಗಿ ಹೋಗೋದು ನಂಗೆ ಯಾಕೋ ಸರಿ ಕಾಣಿಸ್ತಾ ಇಲ್ಲ, ಹಾಗಾಗಿ ನನ್ನನ್ನು ಹಿಂದಿನ ಸ್ಟಾಪ್ಗೆ ಬಿಡಿ, ನಾನು ಆಟೋದಲ್ಲಿ ಬರ್ತೀನಿ ಅಥವಾ ನಡ್ಕೊಂಡಾದರೂ ಬರ್ತೀನಿ ಆಫೀಸಿಗೆ ಅಂತಂದ್ಲು. ಹಲೋ ಮೇಡಮ್, ಸಮಾಧಾನ, ನಮಗೂ ನಿಮ್ಮ ಬಗ್ಗೆ ಕಾಳಜಿ ಇದೆ. ನಾನು ಆಫೀಸಿನ ಬ್ಯಾಕ್ ಗೇಟಲ್ಲಿ ಕಾರನ್ನು ನಿಲ್ಲಿಸ್ತೀನಿ, ನೀವು ಅಲ್ಲಿಂದ ಆಫೀಸಿಗೆ ಹೋಗ್ಬೋದು. ಬೇಸ್ಮೆಂಟಲ್ಲಿ ನಾನು ಕಾರ್ ನಿಲ್ಲಿಸಿ ಆಫೀಸಿಗೆ ಬರೋಕೆ ಐದರಿಂದ ಹತ್ತು ನಿಮಿಷ ಸಮಯ ಹಿಡಿಯುತ್ತೆ. ಸೊ ನನಗಿಂತ ಐದು ಹತ್ತು ನಿಮಿಷ ಮುಂಚೆ ನೀನೇ ಆಫೀಸ್ಗೆ ಹೋಗಿರ್ತೀಯ, ಸರಿನಾ ಅಂತ ಕೇಳಿದ್ದಕ್ಕೆ ಸರಿ ಸರ್ ಅಂತ ತಲೆ ಆಡಿಸಿ ಸುಮ್ಮನೆ ಕೂತ್ಕೊಂಡ್ಲು.
ಆಫೀಸಿಗೆ ಬಂದ ವಿಭಾ ತನ್ನ ಕೆಲಸವನ್ನ ಮಾಡುತ್ತಾ ಕೂತಿದ್ಲು. ಆದರೂ ಮುಖ ಊದಿಸ್ಕೊಂಡೇ ಇದ್ಲು. ಇತ್ತ ವಿಕ್ರಮ್ ಕೂಡ ನಿನ್ನೆಯಿಂದ ಸಾಕಷ್ಟು ಬಾರಿ ವಿಭಾಳಿಗೆ ಕಾಲ್ ಮಾಡಿ ಮೆಸೇಜ್ ಮಾಡಿದ್ರೂ ಕೂಡ ಒಂದಕ್ಕೂ ಉತ್ತರ ಕೊಟ್ಟಿರಲಿಲ್ಲ ಅವಳು. ಕೊನೆಗೆ ತಾನೇ ಮತ್ತೊಮ್ಮೆ ಸೋತ ವಿಕ್ರಮ್ ವಿಭಾಳನ್ನ ತನ್ನ ಕ್ಯಾಬಿನ್ಗೆ ಕರೆಸ್ಕೊಂಡ. ಡೋರ್ ನಾಕ್ ಮಾಡಿ ಒಳಗಡೆ ಬಂದ ವಿಭಾ, ಸರ್ ಕರೆದ್ರಂತೆ ಅಂತ ಕೇಳಿದ್ಲು. ವಿಭಾ ವಿಕ್ರಮ್ನ ಕ್ಯಾಬಿನ್ ಒಳಗಡೆ ಬಂದ ತಕ್ಷಣವೇ ಕ್ಯಾಬಿನ್ನ ಲಾಕ್ ಮಾಡಿ ಅವಳ ಹತ್ರ ಬಂದೋನು ಅವಳ ಎರಡೂ ಭುಜವನ್ನು ಗಟ್ಟಿಯಾಗಿ ಹಿಡಿದು ಅಲ್ಗಾಡಿಸ್ತಾ, ಏನಾಯ್ತು ವಿಭಾ, ಯಾಕೆ ಈ ಥರ ಮಾಡ್ತಾ ಇದೀಯಾ? ನಿನ್ನೆಯಿಂದ ಎಷ್ಟು ಬಾರಿ ಕಾಲ್ ಮಾಡಿದ್ದೀನಿ, ಮೆಸೇಜ್ ಮಾಡಿದ್ದೀನಿ, ಒಂದಕ್ಕಾದರೂ ಉತ್ತರಿಸ್ಬೇಕು ಅಂತ ಅನ್ನಿಸ್ಲಿಲ್ವ ನಿನಗೆ ಅಂತ ಕೇಳ್ದ. ಸಾರಿ ಸರ್, ಇದು ಆಫೀಸ್ ಟೈಮ್, ಸೊ ಆಫೀಸ್ ವಿಷಯ ಮಾತ್ರ ಮಾತಾಡಿ, ಬಾಕಿ ವಿಷಯ ಆಫೀಸ್ ಮುಗಿದ ನಂತರ ಮಾತಾಡೋಣ ಅಂತ ಹೇಳಿದ್ಲು. ವಿಭಾಳ ಮಾತಿಗೆ ಕೋಪವೇ ಬಂದಿತ್ತು ವಿಕ್ರಮ್ಗೆ. ಆದರೂ ತನ್ನ ಕೋಪವನ್ನು ಕಂಟ್ರೋಲ್ ಮಾಡ್ಕೊಂಡೋನು, ಓಕೆ ಫೈನ್, ಆದರೂ ನಾನು ನಿನಗೆ ಒಂದು ಮಾತನ್ನು ಹೇಳೋಕೆ ಇಷ್ಟಪಡ್ತೀನಿ ವಿಭಾ. ನಿನ್ನೆ ಕಾರುಣ್ಯ ಮಾತಾಡಿದ್ರಲ್ಲಿ ಯಾವುದೇ ತಿರುಳೇ ಇರಲಿಲ್ಲ. ಹಾಗೆ ನಾನು ಅವಳನ್ನು ಯಾವಾಗಲೂ ರೇಗಿಸ್ತೀನಿ ಅಂತ ಹಾಗೆ ಹೇಳಿದಾಳೆ ಅಷ್ಟೆ. ಆದರೆ ಅವಳಿಗೆ ನೀನೇ ನನ್ನ ಮದುವೆ ಆಗೋ ಹುಡುಗಿ ಅಂತ ಗೊತ್ತಿಲ್ಲ. ನೀನು ಅಷ್ಟು ಚಿಕ್ಕ ಮಾತಿಗೆಲ್ಲ ಇಷ್ಟು ತಲೆ ಕೆಡಿಸ್ಕೊಂಡು ಇಷ್ಟೊಂದು ಸೀರಿಯಸ್ ಆಗ್ತೀಯಾ ಅಂತ ಅಂದ್ಕೊಂಡಿದ್ರೆ ನಾನೇನೂ ಮಾಡೋಕ್ಕಾಗಲ್ಲ. ಎನಿವೆ, ನಮ್ಮಿಬ್ಬರ ಪ್ರೀತಿಯಲ್ಲಿ ಇರಬೇಕಾಗಿದ್ದಿದ್ದು ಮುಖ್ಯವಾಗಿ ನಂಬಿಕೆ. ಅದೇ ಇಲ್ಲ ಅಂತಂದಮೇಲೆ ಏನು ಬಂತು ಪ್ರಯೋಜನ? ಅವಳು ಜಗಳಗಂಟಿ ಅಂತ ಹೇಳಿದ ತಕ್ಷಣ ನೀನೇನು ಜಗಳಗಂಟಿ ಆಗಿಬಿಡ್ತೀಯಾ ಹೇಳು? Anyway, you can leave now ಅಂತ ಹೇಳಿ ಡೋರ್ ಓಪನ್ ಮಾಡ್ದ. ಅಲೋಕ್ ಹೇಳ್ದಂತೆ ಆರುಷಿಗೆ ಹಿಂದಿನ ಗೇಟಲ್ಲಿ ಬಿಟ್ಟು ಬೇಸ್ಮೆಂಟ್ ಕಡೆ ಕಾರ್ ಪಾರ್ಕ್ ಮಾಡೋಕೆ ಹೊರಟ. ಅಲೋಕ್ ಹೇಳ್ದಂತೆ ಆರುಷಿಗೆ ಹಿಂದಿನ ಗೇಟಲ್ಲೇ ಬಿಟ್ಟು ಬೇಸ್ಮೆಂಟ್ ಕಡೆ ಕಾರ್ ಪಾರ್ಕ್ ಮಾಡೋಕೆ ಹೊರಟ. ಆರುಷಿ ಆಫೀಸ್ಗೆ ಬಂದು ಅಲೋಕ್ನ ಅಂದಿನ ಶೆಡ್ಯೂಲ್ಗಳನ್ನು ನೋಟ್ ಮಾಡ್ಕೋತಾ ಇದ್ಲು. ಅಥರ್ವ ಮತ್ತು ಅನನ್ಯ ಇಬ್ಬರು ಕಾಫಿ ಕುಡಿದ್ರು. ಸರಿ ಬಾ, ಈಗ ತಿಂಡಿ ಮಾಡೋದು ಹೇಳ್ಕೊಡ್ತೀನಿ ಅಂತ ಹೇಳ್ದೋನು ಅವಳನ್ನ ಜೊತೆಯಲ್ಲೇ ಕರ್ಕೊಂಡು ಅಡುಗೆ ಮನೆಗೆ ಹೋದ. ಈರುಳ್ಳಿಯನ್ನಾದರೂ ಹೆಚ್ಚೋಕ್ ಬರುತ್ತಾ ಇಲ್ಲ ಅಂತ ಕೇಳ್ದ. ಹ್ಞೂ ಇಲ್ಲ ಅಂತ ತಲೆ ಆಡ್ಸಿದ್ಲು. ಮತ್ತೆ ಬೈತಾನೇನೋ ಅಂತ ಹೆದರಿದ್ಲು ಕೂಡ. ಸರಿ, ಒಂದು ಈರುಳ್ಳಿನ ಹೆಚ್ಚೋದು ತೋರಿಸ್ಕೊಡ್ತೀನಿ, ಬಾಕಿ ಇನ್ನೆರಡನ್ನ ನೀನೇ ಹೆಚ್ಚಬೇಕು ಅಂತ ಹೇಳಿದಾಗ ಖುಷಿಯಿಂದಲೇ ತಲೆ ಆಡಿಸಿದ್ಲು. ಸದ್ಯ ಬೈಲಿಲ್ಲ ಅನ್ನೋ ಖುಷಿ ಒಂದು ಕಡೆ ಇತ್ತು.
ಒಂದನ್ನು ಹೆಚ್ಚಿ ತೋರಿಸ್ದ, ಅಂತೆಯೇ ಇನ್ನೊಂದನ್ನು ಅವಳಿಗೆ ಕೊಟ್ಟ. ಅವಳು ಸಿಪ್ಪೆ ಸುಲಿಯೋ ಅಷ್ಟರಲ್ಲಿ ಅವಳ ಕಣ್ಣಲ್ಲಿ ನೀರು ಹರಿತಾಯಿತ್ತು. ಮೂಗಲ್ಲಿ ನೀರು ಸೋರೋಕೆ ಶುರುವಾಯಿತು. ಸೊರ್ ಸೊರ್ರಂತ ಅಂತಾನೆ ನೀರುಳ್ಳಿ ಸಿಪ್ಪೆಯನ್ನು ತೆಗೆದು ಅರ್ಧ ಕಣ್ಣು ಮುಚ್ಚಿ ಕತ್ತರಿಸ್ತಾ ಇದ್ಲು ಅನನ್ಯ. ಹಾಗೋ ಹೀಗೋ ಸಾಹಸ ಮಾಡಿ ಈರುಳ್ಳಿಯನ್ನು ಕತ್ತರಿಸಿಟ್ಟು ಸರ್ ಆಯಿತು ಅಂತಂದ್ಲು. ಹಾಗೆ ಮೆಣಸಿನಕಾಯಿಯನ್ನು ಒಂದರಲ್ಲಿ ಎರಡು ಭಾಗ ಮಾಡು ಅಂತ ಒಂದನ್ನು ತೋರಿಸ್ಕೊಟ್ಟ. ಅದರಂತೆಯೇ ಉಳಿದ ನಾಲ್ಕು ಮೆಣಸಿನಕಾಯಿಯನ್ನು ಹಾಗೆ ಕತ್ತರಿಸಿ ಇಟ್ಲು ಅನನ್ಯ. ಅಥರ್ವ ಬಾಣಲೆಯನ್ನು ಇಟ್ಟು ಸಾಸಿವೆ, ಕರಿಬೇವು, ಕಡಲೆಬೇಳೆ, ಶೇಂಗಾ ಹಾಕಿ ಗೋಲಾಡಿಸಿ ಮೆಣಸಿನಕಾಯಿ, ಈರುಳ್ಳಿ ಎರಡನ್ನ ಹಾಕ್ದ. ನಂತರ ಸ್ವಲ್ಪ ಉಪ್ಪು ಹಾಕಿ ಈರುಳ್ಳಿ ಬಣ್ಣ ಬಿಡ್ತಾ ಇದ್ದಂತೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚಿತ್ರಾನ್ನದ ಗೊಜ್ಜನ್ನು ರೆಡಿ ಮಾಡ್ದ. ಸರಿಯಾಗಿ ನೋಡ್ಕೊಂಡ್ಯಾ, ಇದು ಚಿತ್ರಾನ್ನದ ಗೊಜ್ಜು, ಈಗ ಅನ್ನಕ್ಕಿಡಬೇಕು ಅಂತ ಇಬ್ಬರಿಗೂ ಎಷ್ಟು ಬೇಕೋ ಅಷ್ಟು ಅಕ್ಕಿಯನ್ನು ಅಳತೆ ತೋರಿಸಿ ಕೊಟ್ಟ. ಅವಳೇ ಅಕ್ಕಿಯನ್ನು ತೊಳೆದು ಒಂದು ಕಪ್ ಅಳತೆಗೆ ಎರಡು ಕಪ್ ನೀರನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಕುಕ್ಕರ್ ಮುಚ್ಚಳವನ್ನು ಅವಳ ಕೈಯಿಂದಲೇ ಮುಚ್ಚಿಸಿ ಹೀಗಿಡಬೇಕು ಅಂತ ತೋರಿಸ್ಕೊಟ್ಟು ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಡಿಸ್ದ. ಎಲ್ಲವನ್ನ ಸಮಾಧಾನವಾಗಿ ನೋಡಿಕೊಂಡು ನೆನಪಲ್ಲಿಟ್ಕೊಂಡ್ಲು ಅನನ್ಯ. ತನ್ನ ಕಣ್ಣೀರನ್ನು ಒರೆಸ್ಕೊಳ್ಳೋಕೆ ಕಣ್ಣನ್ನು ಮುಟ್ಕೊಂಡೋಳ್ಗೆ ಎರಡು ಸೆಕೆಂಡಿನ ನಂತರ ಕಣ್ಣುರಿ ಆಗಲು ಅಯ್ಯೋ ಅಮ್ಮ ಕಣ್ಣುರಿ ಕಣ್ಣುರಿ ಅಂತ ಜೋರಾಗಿ ಕೂಗೋಕೆ ಶುರು ಮಾಡಿದ್ಲು. ಅವಳ ಕೂಗಿಗೆ ಹತ್ತಿರಕ್ಕೆ ಬಂದ ಅಥರ್ವ, ಏನು ಮಾಡ್ಕೊಂಡೆ, ಏನಾಯಿತು ಅಂತ ಕಣ್ಣುರಿ ಅಂತ ಹೇಳ್ದೋನು ತಕ್ಷಣವೇ ನೆನಪಿಸ್ಕೊಂಡು, ಮೆಣಸಿನ್ಕಾಯಿ ಹೆಚ್ಚಿದ ನಂತರ ಕೈಯನ್ನು ನೀಟಾಗಿ ತೊಳಿಲಿಲ್ವಾ ಅಂತ ಗದರ್ದ. ಹ್ಞೂ ಇಲ್ಲ ಅಂತ ತಲೆ ಆಡಿಸಿದ್ಲು. ಸರಿ, ಕಣ್ಣನ್ನು ಉಜ್ಬೇಡ ಇರು ಅಂತ ಅವಳನ್ನು ಸಿಂಕ್ ಹತ್ರ ಕರ್ಕೊಂಡು ಹೋಗಿ ಮೊದಲು ಹ್ಯಾಂಡ್ ವಾಶ್ ಹಾಕಿ ಕೈಯನ್ನು ಚೆನ್ನಾಗಿ ಎರಡು ಮೂರು ಬಾರಿ ತೊಳಸ್ದ. ಅವಳ ಕಣ್ಣಿಗೂ ಮೂರ್ನಾಲ್ಕು ಬಾರಿ ನೀರನ್ನು ಹಾಕಿ ತೊಳ್ದ. ಸರ್, ತುಂಬ ಕಣ್ಣುರಿತಿದೆ ಅಂತ ಅಳುತ್ತಾ ಹೇಳ್ದೋಳ್ ಮಾತಿಗೆ ಅಥರ್ವನ ಮನಸ್ಸು ಒದ್ದಾಡ್ತು. ಒಂದು ನಿಮಿಷ ಇರು ಅಂತ ಅಂದೋನು ಫ್ರಿಜ್ಜಲ್ಲಿದ್ದ ಐಸ್ ಕ್ಯೂಬ್ ತಗೊಂಡು ಬಂದೋನು ಒಂದು ತೆಳುವಾದ ಬಟ್ಟೆಗೆ ಎರಡು ಐಸ್ ಕ್ಯೂಬ್ ಹಾಕಿ ಅವಳ ಎರಡೂ ಕಣ್ಣಿಗೂ ನಿಧಾನವಾಗಿ ಸವರ್ತಾ ಉಳ್ದ. ಐಸ್ ಕ್ಯೂಬ್ ಖಾಲಿ ಆಗೋವರೆಗೂ ನಿಧಾನವಾಗಿ ಸವರಿ ಅವಳ ಕಣ್ಣಿನ ಉರಿಯನ್ನು ಒಂದು ಮಟ್ಟಿಗೆ ಕಡಿಮೆ ಮಾಡ್ದ. ಅಷ್ಟರಲ್ಲಿ ಕುಕ್ಕರ್ ಮೂರು ವಿಷಲ್ ಕೂಗಿತ್ತು. ಗ್ಯಾಸ್ ಆಫ್ ಮಾಡ್ದೋನು ಅವಳ ಹತ್ರ ಬಂದು ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಈಗ ಸಮಾಧಾನ ಆಯ್ತಾ, ಕಣ್ಣುರಿ ಕಡಿಮೆ ಆಯ್ತಾ ಅಂತ ಮೃದುವಾಗಿ ಕೇಳ್ದ. ಹ್ಞೂ ಅಂತ ತಲೆ ಆಡಿಸಿದವಳ ಕಣ್ಣು ಇನ್ನೂ ಕೆಂಪಗೆ ಇತ್ತು. ಛೆ, ನನ್ನಿಂದಲೇ ಇದೆಲ್ಲ ಆಗಿದ್ದು ಅಂತ ಮನಸ್ಸಲ್ಲಿ ಅಂದ್ಕೊಂಡ ಅಥರ್ವ ಆದರೆ ಬಾಯ್ಬಿಟ್ಟು ಹೇಳಲಿಲ್ಲ. ಅದೇನನ್ನಿಸ್ತೋ ಏನೋ ಅನನ್ಯಾಳಿಗೆ. ತಕ್ಷಣವೇ ಅಥರ್ವನನ್ನು ಗಟ್ಟಿಯಾಗಿ ತಪ್ಕೊಂಡು ಜೋರಾಗಿ ಅಳೋಕೆ ಶುರು ಮಾಡಿದ್ಲು.
ಅನನ್ಯ ಅಳ್ತಾ ಇರೋದು ಕೆಲಸ ಮಾಡಿಸಿದ್ದಕ್ಕ ಅಥವಾ ಕಣ್ಣುರಿ ಇನ್ನೂ ಕಮ್ಮಿ ಆಗಿಲ್ಲ ಅಂತಾನ?